ಇಷ್ಟು ಕೇಳಿದರೆ ಅಷ್ಟನ್ನು ಕೊಡುವಾನು ಶಿಷ್ಟರ ಪಿತನಾದ ಶ್ರೀ ಸುಬ್ರಹ್ಮಣ್ಯ. ಇಷ್ಟು ಕೇಳಿದರೆ ಅಷ್ಟನ್ನು ಕೊಡುವಾನು ಶಿಷ್ಟರ ಪಿತನಾದ ಶ್ರೀ ಸುಬ್ರಹ್ಮಣ್ಯ. ಷಷ್ಠಿಯ ದಿನದಿ ಒಲಿವಂತ ಕರುಣ, ಷಷ್ಠಿಯ ದಿನದಿ ಒಲಿಯುವಂತ ಕರುಣ, ನಿಷ್ಠರ ಪೊರೆವಂತ ಸುಂದರ ಸುಗುಣ, ನಿಷ್ಠರ ಪೊರೆವಂತ ಸುಂದರ ಸುಗುಣ. ಇಷ್ಟು ಕೇಳಿದರೆ ಅಷ್ಟನ್ನು ಕೊಡುವಾನು ಶಿಷ್ಟರ ಪಿತನಾದ ಶ್ರೀ ಸುಬ್ರಹ್ಮಣ್ಯ, ಶಿಷ್ಟರ ಪಿತನಾದ ಶ್ರೀ ಸುಬ್ರಹ್ಮಣ್ಯ. ಪಂಚಾರಿ ಕುವರ ಪಾಪವಿದೂರ ಧನುಜ ಸಂಹಾರ ಶರವಣಧೀರ. ಪಂಚಾರಿ ಕುವರ ಪಾಪವಿದೂರ ಧನುಜ ಸಂಹಾರ ಶರವಣಧೀರ. ಅಘಹರ ಭಯಹರ ರೋಗಹರ, ಅಘಹರ ಭಯಹರ ರೋಗಹರ, ಕಾರುಣ್ಯ ಹೃದಯ ಸುಬ್ರಹ್ಮಣ್ಯ, ಕಾರುಣ್ಯ ಹೃದಯ ಸುಬ್ರಹ್ಮಣ್ಯ. ಇಷ್ಟು ಕೇಳಿದರೆ ಅಷ್ಟನ್ನು ಕೊಡುವಾನು ಶಿಷ್ಟರ ಪಿತನಾದ ಶ್ರೀ ಸುಬ್ರಹ್ಮಣ್ಯ, ಶಿಷ್ಟರ ಪಿತನಾದ ಶ್ರೀ ಸುಬ್ರಹ್ಮಣ್ಯ. ಪಾರ್ವತಿ ಪುತ್ರ ನಿರ್ಮಲ ಗಾತ್ರ ಹೊಳೆವ ಷಡ್ವಕ್ತ್ರ ದ್ವಾದಶ ನೇತ್ರ. ಪಾರ್ವತಿ ಪುತ್ರ ನಿರ್ಮಲ ಗಾತ್ರ ಹೊಳೆವ ಷಡ್.
ಸಹಸ್ರವಕ್ತ್ರಂ ಧಾತ್ರೇತ್ರಂ ಹಿರಣ್ಯಂ ದರ್ಶನದಂತಬಾಹುಂ ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಮಾತ ನಮ್ಮ ಹೆಮ್ಮೆದ ಒಂಜಿ ಈ ನಾಡದ ನಮ್ಮ ಪರಡು ದೇವರನ್ನ ಜೀರ್ಣೋದ್ಧರಣೆ ಸ್ಥಾಪಿತ ಮಂತ್ರ ಬಿಂಬ ಗ್ರಹ ವಿಜೇತೋ ಸಬಲೀಕಿ ಕುರಿಯಾತೆಂದು ಬಂದು ನಮ್ಮ ಜೀರ್ಣೋದ್ಧಾರ ಮಲ್ತದೆ ಅದನ್ನ ಆರಾಧನೆ ಮಲ್ತರ ಇದ್ದೇನೆ. ನಮ್ಮ ಭಾರಿ ಆಸೆ ಭಾರಿ ಸುಮಾರು ದಿವಸದಾಗಾಯ್ತು. ಬೇರೆ ಬೇರೆ ರೀತಿಯ ಕಳಂಕಗಳು ಅಪವಾದಗಳು ಈ ಜಾಗಡೆ ಪೂರ್ಣ ದುಸ್ಥಿತಿಗಳು ಕೂಡ ಇತ್ತಂದ್ರೆ ಅಂಚಿತ್ತಿನ ಸಂದರ್ಭಗಳು ನಮ್ಮ ರಾಮಕೃಷ್ಣ ಭಟ್ರು ಭಾರಿ ಐಕೆ ಭಾರಿ ನೊಂದುದು ನೊಂದುದು ಪ್ರತಿ ವರ್ಷ ದೇವರ ಕಾಲದ ಬೇರೆ ದೇವರು ಬಂದ ನಮ್ಮ ಭಜನೆಗೆ ದೇವರ ಇನ್ನಿತ ದೇವರು ಅನುಗ್ರಹ ಮಂದಿರಾದ ಬರ್ಬೇಕಿತ್ತಿನ ಒಂದೇ ರೀತಿಯಲ್ಲಿ ನಮ್ಮ ದೇವರ ತೂಣನೆ ತೋಜೋಡು ನಂಗೆ ದೇವರಿಗೆ ಹೆಗಡೆ ತೀರ್ಥದ ಕುಲೊಂದೇರಾದ ಬರ್ಬೇಕಿತ್ತನ ಭಾವನೆ ಬರ್ಬೇಕಿತ್ತನ ರೀತಿಯಲ್ಲಿ ನಮ್ಮ ಎದುರು ದೇವರು ಉಳ್ಳೇರು ಅಂಚಿತ್ತನ ಒಂಜಿ ಈ ತಿಥಿ ದಿನ ಏಪ ಬರುವೆಂದು ಕಾದುಕೊಳ್ಳುವುದು ನಮ್ಮ ಇನಿದ ಒಂಜಿ ಮಲ್ಲ ಮಾತ್ರವಾಯಿತ್ತಿನ ದಿನಡು ನಮ್ಮ ಒಟ್ಟಿಗೆ ಮಾತಿರಲ್ಲ, ನಮ್ಮ ಒಟ್ಟಿಗೆ ಸೇರಿದ ಆ ದೇವರನ್ನ ಪ್ರತಿಷ್ಠೆಗೆ ಸಂಬಂಧ ಪಡೆಯುತ್ತಿದ್ದೇನ ವಾಸ್ತು ಪೂಜಾ, ವಾಸ್ತು ಆರಾಧನೆ, ವಾಸ್ತುಬಲಿ ಅಂಜನೆ ಪ್ರಾಸಾದ ವಿದ್ಯಾಧನೆ ಕೋಡದೀಪುರ ಮತ್ತೊಂದು ಬಿಂಬಶಯ್ಯಾದಿ ಮಾತ್ರ ಕೂಡ ಬಂದರೆ ಇನ್ನಿತ ದಿನಡು ನಮ್ಮ ಗುಡ್ಮಾನ ಪೌಮಾನ ಪಾರಾಯಣ ಅರ್ಥಾದಿ ಸಾಹಿತ್ಯ ಕಲಸಾಧನೆ ಕೂಡ ಬಂದರೆ ತನ್ನೊಳಗ ದೇವರನ್ನ ಪ್ರತಿಷ್ಠೆ ಬಂದது. ದೇವರಿಗೆ ಅತ್ಯಂತ ಪ್ರೀತಿಕರವಾದ ಚಿತ್ರ ಸರ್ವೇಷಾಮಪಿ ಬಲಿಕರ್ಮ ತುಷ್ಟೀಕರಣ ಆಯ್ತವರ ಮಾತನಾಗನಾಗಲೇರ ಅತ್ಯಂತ ಪ್ರೀತಿಕರವಾದ ಚಿತ್ರ ಅಶ್ರೀ ಸಾಮರಿ ದಾನ ಬಂದது, ಪ್ರಸನ್ನ ಪೂಜೆ ಬಂದது. ದೇವರನ್ನ ಅಭಯವದನಕ್ಕೋಸ್ಕರವಾದ ನಮ್ಮ.
ಯಜಮಾನ ಕ್ಷೇತ್ರ ಇವತ್ತಿನಿಂದಲೇ ಇಷ್ಟದಲ್ಲಿ ನನ್ನ ನಂಬಿದ ಮೂಲ ಸಂಸಾರ ಅತಿ ಪುರಾತನ ಸಂಬಂಧಪಟ್ಟ ನನ್ನ ಸಾನ್ನಿಧ್ಯ ಸ್ಥಳ ಹಲವು ರೀತಿಯಲ್ಲಿ ಚೆನ್ನಾಗಿರ್ತಕ್ಕ ಸಾನ್ನಿಧ್ಯವನ್ನು ಸನ್ನಿಧಾನ ಪ್ರೇರೇಪಣೆ ಕೊಟ್ಟ ರೂಪದಲ್ಲಿ ಇಡೀ ಸಂಸಾರ ಸೇರಿಕೊಂಡು ಸಾನ್ನಿಧ್ಯಕ್ಕೆ ಬೇಕಾದ ನೂತನ ಆಲಯ ನಿರ್ಮಾಣಪಡಿಸಿ ಸ್ಥಳ ಶುದ್ಧಿಪೂರ್ವಕವಾಗಿ ಸನ್ನಿಧಾನಕ್ಕೆ ಬೇಕಾದ ನೂತನ ಬಿಂಬಿಶಲ ಪ್ರತಿಷ್ಠಾಪನಾಪೂರ್ವಕ ಪ್ರತಿಷ್ಠಾ ಪ್ರಧಾನ ಪ್ರಾಯಶ್ಚಿತ್ತ ನಡೆಸಿಕೊಂಡು ಅನಂತ ಗುಣಮತ್ವ ದಿಶಾರ್ಥವಾಗಿ ಆಶ್ಲೇಷಾಬಲಿ ಸೇವಾಪೂರ್ವಕವಾಗಿ ಕ್ಷೇತ್ರದಲ್ಲಿ ನಡೆಸಿಕೊಟ್ಟ ಜೀರ್ಣೋದ್ಧಾರ ವಿದ್ಯಾರ್ಥಿ ಅನಂತ ಕುಟುಂಬಕ್ಕೂ ಬಹಳ ಸಂತೃಪ್ತಿಯಾಗಿದೆ ಅಂತ. ಯಾವ ರೀತಿಯಲ್ಲೂ ನಾತೃತ್ವ ಶಬ್ದ ಆಗಿದೆ. ಇಡೀ ನನ್ನ ನಂಬಿದ ಸಂಸಾರ ಹಲವು ರೀತಿಯಲ್ಲಿ ಈ ಕ್ಷೇತ್ರದ ಭಿನ್ನಾಭಿಪ್ರಾಯ ಆಗಿದೆ. ಸಂಸಾರದೊಳಗೆ ಕೆಲವು ರೀತಿಯ ಕೊರತೆಗಳಿದ್ದಾಗ್ಯೂ ಸಹ ಇವತ್ತಿಗೆ ಸಾನ್ನಿಧ್ಯ ಸೇರಿದ ಸ್ಥಳದಲ್ಲಿ ಇಡೀ ಸಂಸಾರ ಪೂರ್ವ ಸಂಬಂಧಪಟ್ಟ ದೋಷಗಳನ್ನು ಬಿಟ್ಟುಕೊಂಡು ನನ್ನ ಮೂಲ ಸನ್ನಿಧಿಯಲ್ಲಿ ಒಂದು ಸಂಸಾರ ಸೇರಿಕೊಂಡು ಕ್ಷೇತ್ರದಲ್ಲಿ ನಡೆಸಿಕೊಟ್ಟ ಈ ಜೀರ್ಣೋದ್ಧಾರ ವಿದ್ಯಾ ಸಾನ್ನಿಧಾನ ಚಿತ್ತಕ್ಕೂ ತೃಪ್ತಿಯಾದಂತೆ ಸಂಸಾರದಿಂದ ಹೆಚ್ಚು ಕಮ್ಮಿ ಆಗಿರ್ತಕ್ಕ ದೋಷದೊಳಗೆ ಮಾರ್ಗದರ್ಶಿ ಇನ್ನು ಮುಂದಕ್ಕೂ ಸರ್ವರು ಐಕ್ಯತೆಯಲ್ಲಿ ಏಕಭಕ್ತಿಯಿಂದ ನನ್ನನ್ನು ಆರಾಧಿಸಿಕೊಂಡು ಹೋದಂತೆ ಈ ಸ್ಥಳವನ್ನು ಯಾವ ರೀತಿ ನಂಬಿಕೊಂಡು ಬರ್ತಾರೋ ಆ ಪ್ರಕಾರ ಸಂಸಾರಕ್ಕೂ ಸಂತತಿ ಸಂಪತ್ತನ್ನು ಕೊಡಿಸಿ ಅನಂತ ಕುಟುಂಬ ಪರಿಪೂರ್ಣ ಸರ್ವರಿಗೂ ಸಂತೋಷ ಪ್ರಸಾದ ಅನುಗ್ರಹ ಕುಟುಂಬಕ್ಕೆ ಅನುಗ್ರಹ ನಡೆಸಿಕೊಟ್ಟಿದ್ದೀವಿ.
ಮಾತೆಲ್ಲ ಒಟ್ಟಿಗೆ ಸೇರಿದೆ ಊರ್ದ ಪರಊರ್ದಾಗಲು ಮಾತ ಒಟ್ಟಿಗೆ ಸೇರಿದೆ ಜೀರ್ಣೋದ್ಧಾರ ಮಂತರತನ ಅವಶ್ಯ ಕರ್ತವ್ಯವನ್ನು ಪೂರ ಮಂತಿನ ನಮ್ಮ ದೇವರ ಸನ್ನಿಧಾನವು ಭಾರಿ ತೃಪ್ತಿ ಆತಂಡೆ ಐದ್ದಾವರ ನಿಗಲೆದ್ದಾರ ಐತಿನ ದಾದಾಂಡಲ ಲೋಪದೋಷ ದಂಡಲ ದೇವರ ಪರಿಹಾರ ಪರಿಮಾರ್ಜನ ಮಂತದೆ ನಿಗಲಿಗೆ ಮಾತ ಸಂತತಿ ಸಂಪತ್ತನ್ನು ಪೂರ ಅನುಗ್ರಹ ಮಲ್ಪಂದೆ ಅಭಯವಚನ ಒಂದುಂಡು ಅಂಡ ಮಾತ ಉಪ್ಪಿಂಚಿತನ ಈ ಭಿನ್ನಾಭಿಪ್ರಾಯವನ್ನು ಪೂರ ದೂರ ಮಲ್ಪಾಕೊಟ್ಟು ಪೊರ್ಲುಗು ನನ್ನ ಮಿತ್ತಿಗಾಲ ಐಕ್ಯಮತ್ಯದ್ದಾವರ ದೇವರನ್ನ ಸೇವೆ ಮಲ್ಪೊಡು ಪಡೆದು ದೇವರನ್ನ ಆದೇಶ ಉಂಟು.
ಇವತ್ತಿಗೆ ಈ ಕ್ಷೇತ್ರದಲ್ಲಿ ಏನಿದೆ ಪೂರ್ವಕ್ಕೆ ಸಂಬಂಧಪಟ್ಟ ನನ್ನ ಮೂಲ ಸಾನ್ನಿಧ್ಯ ಸ್ಥಳ ಕುಟುಂಬದೊಳಗೆ ಕ್ಷೇತ್ರ ಸಂಬಂಧಪಟ್ಟಂತೆ ಪೂರ್ವದಲ್ಲಿ ಕೆಲವು ಕಲಹಗಳು ಬಂದುಕೊಂಡು ನನ್ನ ಸಂಸಾರ ಈ ಸ್ಥಳವನ್ನು ಅನ್ಯಥಾ ಸ್ಥಳದಲ್ಲಿ ಪಡಿಸಿದ್ದು. ಅಲ್ಲಿಗೆ ನನ್ನ ಈ ಕ್ಷೇತ್ರದ ಯಾವ ಕಲೆಗಳು ಆ ಕ್ಷೇತ್ರಕ್ಕೆ ಹೋಗಲಿಲ್ಲ ತಿಳಿಸಿದೆ. ನನ್ನ ಪರಿಪೂರ್ಣ ಸಾನ್ನಿಧ್ಯ ಕ್ಷೇತ್ರ ಸಂಬಂಧಪಟ್ಟ ಧರ್ಮದೈವಗಳ ಸಾನ್ನಿಧ್ಯಗಳು ಈ ಕ್ಷೇತ್ರದಲ್ಲೇ ಪರಿಪೂರ್ಣ ಇದ್ದುಕೊಂಡು ಕುಟುಂಬ ಸಂಸಾರ ಯಾವೊಂದು ರೀತಿಯಲ್ಲಿ ಮೂಲಸ್ಥಾನ ಅಂತ ಹೇಳ್ಕೊಡ್ತಕ್ಕ ಯಾವ ಸೇವೆಗಳಿದ್ರು ಸಹ ಈ ಸ್ಥಳದಲ್ಲಿ ಈ ಕ್ಷೇತ್ರದಲ್ಲಿ ಕೊಟ್ಟಾಗ ಮಾತ್ರ ಸಂಸಾರಕ್ಕೆ ಪರಿಪೂರ್ಣ ಅನುಗ್ರಹ ದೊರಕುತ್ತದೆ. ಆ ಕ್ಷೇತ್ರಕ್ಕೆ ಹೋದರೆ ಪರಿಪೂರ್ಣ ಯಾವ ರೀತಿ ಅನುಗ್ರಹಗಳಿಗೆ ಇಲ್ಲ ತಿಳಿಸಿದೆ.
ಹಾಗಾಗಿ ಮೂಲ ಸಾನ್ನಿಧ್ಯ ಸಂಬಂಧಪಟ್ಟಂತೆ ಸಾನ್ನಿಧ್ಯಕ್ಕೆ ನಡೆತಕ್ಕ ಸೇವೆಗಳು, ಧರ್ಮದೈವತಾ ಸೇವಾಗಳು, ಅದರಂತೆಯಲ್ಲಿ ಸೇವೆ ಪಡಿಸುವುದರ ಆ ರುದ್ರನನ್ನು ಇವರು ಆರಾಧನೆ ಪಡಿಸಿ ಸಾನ್ನಿಧ್ಯವನ್ನು ಸಂಸಾರ ಏಕತ್ರವಾಗಿ ನಂಬಿಕೊಂಡು ಬಂದಲ್ಲಿ ಇಷ್ಟವರೆಗೆ ಕುಟುಂಬದಿಂದ ಆಗಿದ್ದರೆ ಯಾವುದೇ ರೀತಿಯ ನ್ಯೂನಾಗ್ತದೆ ದೋಷ ಅಥವಾ ಅನ್ಯಥಾ ತಪ್ಪು ಮಾರ್ಗದರ್ಶನದಿಂದ ಅವರು ಅನ್ಯಥಾ ಸ್ಥಳಕ್ಕೆ ಹೋಗಿದ್ರು. ಇವತ್ತಿಗೆ ನಂಬಿದ ಸಂಸಾರಕ್ಕೆ ಪೂರ್ಣ ಕ್ಷಮೆ ಕೊಟ್ಟಿದ್ದೇನೆ. ಇನ್ನು ಮುಂದಕ್ಕೆ ಇಡೀ ಸಂಸಾರ ಸರ್ವರು ಐಕ್ಯತೆಯಲ್ಲಿ ಏಕಭಕ್ತಿಯಲ್ಲಿ ಬಂದು ಇದೇ ಸ್ಥಳದಲ್ಲಿ ಮೂಲ ಸನ್ನಿಧಿ ಅಂತೇಳಿ ಸರ್ವರು ಏಕತ್ರವಾಗಿ ಪೂಜಾ ಆರಾಧನೆ ನಡ್ಕೊಂಡು ಬಂದಲ್ಲಿ ಸನ್ನಿಧಾನಕ್ಕೆ ನಡ್ತಕ್ಕ ತನುಗಂಬಿಲ ಸೇವಾ ಸಂಸಾರ ಐಕ್ಯತೆಯಲ್ಲಿ ನಡ್ಸ್ಕೊಂಡು ಬಂದಲ್ಲಿ ಇಡೀ ಸಂಸಾರಕ್ಕೆ ಇವತ್ತಿಗೆ ಮೂಲಸ್ಥಾನ ಪ್ರಸಾದ ನಡೆಸಿಕೊಟ್ಟು ಮುಂದಕ್ಕೆ ಸಂಸಾರಕ್ಕೆ ಯಾವ ಕೊರತೆಗಳು ಭಾರತದ ಇಡೀ ಕುಟುಂಬದ ಉದ್ಧಾರ ಆಗಿ ಸರ್ವರಿಗೆ ಪೂರ್ಣ ಪ್ರಸಾದ ಅನುಗ್ರಹ ಆಗುತ್ತೆ ನಡೆಸಿಕೊಡ್ತೇನೆ ಅಂತ.
ದೇವರನ್ನ ಅರ್ಪಣೆ ಒಂದುಂಡು. ಮುಂದೆ ಮಾತ ದೇವಾಡಿಗ ಸಮಾಜದ ಮೂಲ ಜಾಗ ಮೂಲ ಜಾಗ ಬಂದ ನಾವು ತಾಯಿ ಬೇರೆ ನಲ್ಕ ಐದಾವರ ಅವಿಡು ಬದಲಾವಣೆ ಪಂಪಿನ ಉತ್ತರಣೆ ಸಾಧ್ಯತೆ ಅವು ಇಜ್ಜೇ ಇಜ್ಜೆ. ಐದಾವರ ಏನಾಂದರ ಅಧಿಕರೇ ಪಣ್ಣಿರ್ತಾವರ ದಾದನ ತಪ್ಪು ಕಲ್ಪನೆ ಇರ್ತಾವರ ಬೇದ ಬೋದು ಅನ್ಯ ಆ ತಾದಿ ಬೇದ ತಾದಿ ಬದಲು ತನ್ಮೂಲಕವಾದ ಆರಾಧನೆ ಮಂತಿನ ಅವು ಮೂಲ ಜಾಗದ ಮಂತಿನ ಆರಾಧನೆ ಅಂದ್ರೆ ಆ ಪಣಿ ಇಜ್ಜೆ. ಐದಾವರ ಕೆಲವಾದ ಜನ ಪೊಂದಿರ್ತಾನೆ ಇರ್ತಾನೆ ಅವನೇ ಆಗ ತಲೆ ಅವನ ವಿಚಾರವನ್ನು ಕುಡಿದು ಮೂಲ ಜಾಗ ಬದದ ಮೂಲ ದೇವರ ಸೇವೆ ಮಾಡ್ತಾನೆ ಇದಕ್ಕೂ ಇಂಚಿತ್ತಿನ ದಾದನಲ ಅಪಚಾರ ಅಪರಾಧನ ಇತ್ತಂಡ ಅವನೇ ಕ್ಷಮೆ ಮಾಡ್ತಾರೆ, ನಿಗಲೇ ಅನುಗ್ರಹ ಮಾಡ್ತಾರೆ. ಐತಾವರ ಅವನ ಹೂವಿನ ಕೈ ಆ ಕಿವಿಗೆ ಬಾಡಂದ ಒಂದೇ ಮೂಲ ಜಾಗ ನಿಗಲು ಆರಾಧನೆ ಮತ್ತ ಮತ್ತಂಡ ಪೂರ ವಿಶೇಷ ದೇವರ ಅನುಗ್ರಹ ಮತ್ತು ಸಾನ್ನಿಧ್ಯ ಪಂಪಿಂಚಿತ್ತನ ಒಡೆಯಲ ಪೋಟುಗೆ ಮೂಲ ಸಾನ್ನಿಧ್ಯ ಪಂಪಿನ ಮೂಲೇ ಉಂಡು. ಐತಾವರ ನಿಗಲ ಏನಾದ ತಪ್ಪು ಮಾಹಿತಿ ಕೊಡ್ತೇನೆ ಐತಾವರ ನಿಗಲು ವಿಚಲಿತರಾವಂದ ನೀವು ತಪ್ಪು ಎಚ್ಚದಿ ಅಂದ ಮೂಲೇ ಆರಾಧನೆ ಮಂತಂಬರೆ ನಿಗಲ ಇಂಜಿನ ಅಪರಾಧ ಸಮಯ ಮಂತದೆ ಅನುಗ್ರಹ ಮಂತ ದೇವರನ್ನ ಅಭಯವಚನ ಹೊತ್ತು.
ಆ ಪ್ರಕಾರ ಇನ್ನು ಮುಂದಕ್ಕೆ ಏನು ಕೇಳಿದ್ರೆ ಸಂಸಾರಕ್ಕೆ ಈ ಸ್ಥಳದಲ್ಲಿ ಜೀರ್ಣೋದ್ಧಾರ ಕಾಲದಲ್ಲಿ ಹಲವು ರೀತಿ ಅಡೆತಡೆ ಬಂದಾಗಿ ಆಯ್ತಕ್ಕೆ ಯಾವ ರೀತಿ ಬೇಕಾದ ಸನ್ನಿಧಾನ ಧರ್ಮದೈವಗಳ ಸಂತೋಷದಲ್ಲಿ ಸ್ವೀಕಾರ ಮಾಡಿಕೊಂಡಿದೆ. ಆ ಪ್ರಕಾರ ಇವತ್ತಿಗೆ ನಡೆಸಿಕೊಟ್ಟು ಈ ಜೀರ್ಣೋದ್ಧಾರ ಯಾವ್ದು ನಡೆದು ಸನ್ನಿಧಾನ ನಡೆಸಿಕೊಟ್ಟ ಆಲಯಗಳು ಸನ್ನಿಧಾನ ತೃಪ್ತಿಯಿಂದ ಪೂರ್ಣ ಪ್ರಸಾದ ಸಂಸಾರದ ಅನುಗ್ರಹ ಆಗುತ್ತೆ ನಡೆಸಿಕೊಟ್ಟಿದ್ದೇನೆ ಅಂತ.
ಇದೆ
ಇನ್ನು ಮುಂದಕ್ಕೆ ಏನು ಕೇಳಿದ್ರೆ ಸಂಸಾರ ಈ ಕ್ಷೇತ್ರದಲ್ಲಿ ಸನ್ನಿಧಾನ ಪೂರ್ಣ ಕೊಟ್ಟ ಪ್ರಕಾರ ಸನ್ನಿಧಾನಕ್ಕೆ ಮಂಡಲ ಪರ್ಯಂತ ಇಲ್ಲಿ ಪೂಜಾ ಸಲ್ಲಿಸಿಕೊಂಡು ಮಾಸಕ್ಕೊಂದು ಆವತ್ತಿಂದ ಸನ್ನಿಧಾನ ಶಕ್ತ್ಯಾನುಸಾರ ಅವರು ಪೂಜೆ ಸಲ್ಲಿಸಿ ಅವರ ಧರ್ಮದೈವಗಳ ಸೇವೆಯನ್ನು ಸಂಸಾರ ಅದನ್ನು ಬೇಕಾದ ನಡೆಸ್ಕೊಂಡು ಬಂದೆ. ಇನ್ನು ಕುಟುಂಬಕ್ಕೊಂದು ಸರಿಯಾದ ಒಂದು ಯಜಮಾನ ಸ್ಥಾನ ವ್ಯಕ್ತಿಯನ್ನು ಪಡಿಸ್ಕೊಂಡು ಈ ಪ್ರತಿಷ್ಠಾ ದಿನವನ್ನು ಅವರು ಮರಳಿ ಕೊಡದೆ ಒಂದು 3 ವರ್ಷ ಪರ್ಯಂತ ಸನ್ನಿಧಾನಕ್ಕೆ ಬೇಕಾದ ಆಶ್ಲೇಷ ಸ್ತಬಲಕಲಶಾಭಿಷೇಕ ಅದೇ ಪ್ರಕಾರ ಪರಿವಾರ ದೇವತೆಗಳಿಗೆ ಬೇಕಾದ ಆರಾಧನೆ ನಡೆಸ್ಕೊಂಡು ಬಂದೆ. 3 ವರ್ಷ ಅವಧಿಯಲ್ಲಿ ಸಂಸಾರವನ್ನು ಉದ್ಧರಿಸ್ತೇನೆ, ಬೇಕಾದ ಏಳಿಗೆ ನಡೆಸಿಕೊಡ್ತೇನೆ. ಈ ನನ್ನ ಸಂಸಾರ ಲೆಕ್ಕದಲ್ಲಿ ಈ ಕ್ಷೇತ್ರದಲ್ಲಿ ಮುಂದಕ್ಕೊಂದು ಸನ್ನಿಧಾನಕ್ಕೊಂದು ಮಂಡಲ ಸೇವೆಯನ್ನು ಸಂಸಾರ ಸೇರಿ ಕ್ಷೇತ್ರದಲ್ಲಿ ಕೊಡಬೇಕು, ಅದಕ್ಕೆ ಪ್ರಾರ್ಥಿಸಿಕೊಳ್ಳಿ ಅನುಗ್ರಹ ಆಗುತ್ತೆ ನಡೆಸಿಕೊಡ್ತೇನೆ ಅಂತ ಹೇಳಿ.
ಒಂಜಿ ಮಂಡಲ ಪರ್ಯಂತರವಾದ ದೇವರನ್ನ ಆರಾಧನೆ ನಿತ್ಯ ನಡಕೊಡು. ಬೊಕ ತಿಂಗಳು ತಿಂಗಳು ಆಪಿಂಚಿತನ ದೈವದೇವರನ್ನ ಪೂಜಾರಾಧನೆಯನ್ನ ಅವಿನ ಪೊರುಡ ನಡಕೊಡೋಡು. ಐಗೋರಿ ಯಜಮಾನತ್ವ ಸ್ವೀಕಾರ ಅಂತಂದು ಆ ದೇವದೇವರ ಆಪಿಂಚಿತನ ಕರ್ತವ್ಯನ್ನ ನೀವು ಒವ್ವ ಒಂಜಿ ಉಡುಮಲ್ಪಂದ ಅವಿನ ಮಲ್ತೋಡು. ಐದು ಮಾತ್ರ ನನ್ನ ವಾರ್ಷಿಕವಾಗಿ ರೀತಿಯಲ್ಲಿ ದೇವರಿಗೆ ಈ ಪ್ರತಿಷ್ಠಾ ಕಲಶದ ಒಂದು ನಿಮಿತ್ತಗಳು ಪ್ರತಿ ವರ್ಷ ಐಕ ವರ್ಧಂತಿ ಆಚರಣೆ ಅವನ ವಿಶೇಷ ರೀತಿಯಲ್ಲಿ ಅವನ ಆರಾಧನೆ ಮತ್ತೊಂದು. ಅದಕ್ಕೊಂದು ಮೂಜಿ ವರ್ಷ ಆಪಣೆ ಪುನಃ ದೇವರನ್ನು ಮೂರು ಅವ ಉಂಟು ತನ್ಮೂಲಕವಾದ ಆ ದೇವರನ್ನ ಅನುಗ್ರಹಗಳು ಪಾತ್ರರಾವಳು. ಮಾತ್ರ ಈಗ ನನ್ನ ಮಿತ್ತಿಗೆ ಒಂಜಿ ದೇವರನ್ನ ನಾಗಮಂಡಲ ಸೇವೆ ಮಲ್ಪೊಡು ಪನ್ಪಿನ ಆದೇಶ ಒಂದುಂಡು. ಅವಿನ ನಿಗಲ ಇತ್ತೇನೆ ಅಂತತ್ತೆ ನಿಗಲ ಅವಿನ ಮಲ್ಪ ಬಂದು ನಿಗಲ ಪ್ರಾರ್ಥನೆ ಮಂತೊನ್ನೆ ನಿಗಲಿಗೆ ಪೂರ್ಣ ದೇವರ ಶಕ್ತಿ ಸಾಮರ್ಥ್ಯ ಕೂಡ ಕೊಡ್ದು ಆ ಸೇವೆನೆ ದೆದುರು ನಾನು ಬಂದು ಆಯ್ತಾವ ನಿಗಲ ಪೂರ್ಣ ಏಳಿಗೆ ಹಾಕೊಂಡು ಎಡ್ಡೆ ಹಾಕೊಂಡು ಬಂದು ದೇವರನ್ನ ನಂಗೆ ಅಭಯ ವಚನ ಒಂದು.
ಬಾಕಿ ಸ್ಥಳದ ಬಗ್ಗೆ ಈಗ ಈ ಕ್ಷೇತ್ರ ಇವತ್ತಿಗೆ ನೀನು ಸಂಸಾರದೊಂದು ಇದ್ದುಕೊಂಡು ನನ್ನ ಜೀರ್ಣೋದ್ಧಾರ ಬಗ್ಗೆ ಈ ಪೂರ್ವದಲ್ಲೂ ನಿನಗೆ ವಾಕ್ಯ ಕೊಡ್ತಾ ಇದ್ದೆ. ಇವತ್ತಿಗೆ ನೀನು ಸಂಸಾರಕ್ಕೆ ಬೇಕಾದ ಸ್ಥಳ ಕೊಟ್ಟು ಈ ಕ್ಷೇತ್ರ ಜೀರ್ಣೋದ್ಧಾರಕ್ಕೆ ಸಹಕರಿಸಿ ಸಂತೃಪ್ತಿ ತಪ್ಪುತ್ತೇನೆ. ಅದರಂತೆ ಮುಂದಕ್ಕೆ ನನ್ನ ಸಂಸಾರ ಬರ್ತ ಕಾಲದಲ್ಲಿ ಇದಕ್ಕೆ ಯಾವ ರೀತಿ ಸಹಕಾರ ಬೇಕು ಪೂರ್ವದಲ್ಲಿ ಕೊಟ್ಟಿರ್ತಕ್ಕ ನೀನು ಸಂಸಾರದಲ್ಲಿ ಯಾವ ರೀತಿ ಭಿನ್ನ ಅಭಿಪ್ರಾಯ ಇಟ್ಟುಕೊಳ್ಳೋದು ಐಕ್ಯತೆಯಲ್ಲಿ ನೀನು ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಆಗ್ತಕ್ಕ ನನ್ನ ಕಟ್ಲಗಂತ.